ಚಂಡಮಾರುತ ಇಲ್ಲ ಕಾಣುತ್ತೆ. ರಾತ್ರಿ ಸಣ್ಣಕ್ಕೆ ಒಂದು ಹನಿ ಬಿತ್ತಿರ್ಬೋದು. ಬೆಳಿಗ್ಗೆ ಆಕಾಶ ತುಂಬ ನೀಲಾಕಾಶ ಆಗಿದೆ, ಯಾವುದೇ ಮೋಡ ಇಲ್ಲ. ಹಾಗಾಗಿ ಇವತ್ತು ಮಳೆ ವಾತಾವರಣ ಇಲ್ಲ. ಅಕ್ಯುವೆದರ್ನಲ್ಲಿ ಕೂಡ ಮಳೆ ಇಲ್ಲ ಅಂತಲೇ ಇದೆ. ಇನ್ನು ಚಂಡಮಾರುತದ ಭಯ ದೂರ ಆಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂಥ ದೊಡ್ಡ ಮಳೆಗಳಾಗಲಿಲ್ಲ. ಆದರೂ ಜಿಲ್ಲಾಡಳಿತ ಮುನ್ನೆಚ್ಚರಿಕೆಯ ಕ್ರಮವಾಗಿ ಶಾಲಾ ಕಾಲೇಜುಗಳು ರಜೆಯನ್ನು ಕೊಟ್ಟಿತ್ತು. ಅದು ಮಳೆ ಆಗಲಿಲ್ಲ. ಹಾಗಂತ ನಾವು ಜಿಲ್ಲಾಡಳಿತವನ್ನು ಗೇಲಿ ಮಾಡೋಂಥದ್ದು ತಪ್ಪಾಗುತ್ತೆ. ಅದು ಹವಾಮಾನ, ಚಂಡಮಾರುತ, ಅದು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಬದಲಾಗ್ಬೋದು ಕ್ಷಣ ಕ್ಷಣಕ್ಕೂ. ಹೀಗಾಗಿ ಚಂಡಮಾರುತದ ಭೀತಿ ಮಲೆನಾಡಿನಲ್ಲಿ ತಪ್ಪಿದೆ. ಅನೇಕರು ಗದ್ದೆ ಕೊಯ್ಲು ಇಂಥದ್ದೆಲ್ಲ ಮಾಡ್ಕೊಂಡಿದ್ದಾರೆ. ಅವರು ಹವಾಮಾನ ವರದಿಗಳನ್ನು ನಿಮ್ಮ ಮೊಬೈಲಲ್ಲೇ ನೋಡ್ಬೋದು. ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ರೈತರು ನಿಮ್ಮ ಮೊಬೈಲ್ನಲ್ಲಿ ಹವಾಮಾನದ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮ್ಗೆ ಇವತ್ತಿನ ವಾತಾವರಣ, ಬೆಳಿಗ್ಗೆ ಎಷ್ಟು ಚಳಿ ಇರುತ್ತೆ, ಸಂಜೆ ಮಧ್ಯಾಹ್ನ ಎಷ್ಟು ಬಿಸಿ ಇರುತ್ತೆ, ಮಳೆ ಸಾಧ್ಯತೆ ಎಷ್ಟು, ಏಳು ದಿನದ ನಿಮಗೆ ಹವಾಮಾನ ಗೊತ್ತಾಗುತ್ತೆ. ಹಾಗಾಗಿ ಅದರಲ್ಲಿ ಆಕ್ಯುವೆದರ್ ಬೆಸ್ಟ್ ಅಂತ ಕಾಣುತ್ತೆ. ನಾನು ಫಾಲೋ ಮಾಡೋದು ಆಕ್ಯುವೆದರ್. ಇದನ್ನು ದಯಮಾಡಿ ಪ್ರತಿಯೊಬ್ಬ ರೈತರು, ಕೃಷಿಕರು ಮತ್ತು ಕೃಷಿ ಆಧಾರಿತವಾಗಿ ವ್ಯವಹಾರ ಮಾಡೋರು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಚಂಡಮಾರುತ ದೂರ ಆಗಿದ್ದಕ್ಕೆ ಸಂತೋಷ ವ್ಯಕ್ತಪಡಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.